The winner of the International Booker Prize 2025 is Heart Lamp by Banu Mushtaq, translated by Deepa Bhasthi.
ಕನ್ನಡಕ್ಕೆ ಮೊಟ್ಟ ಮೊದಲ ಬೂಕರ್ ಪ್ರಶಸ್ತಿ ಲಭಿಸಿದೆ. ಇದನ್ನ ಸಾಧ್ಯವಾಗಿಸಿದವರು ನ್ಯಾಯವಾದಿ ಮತ್ತು ಸಾಹಿತಿ ಭಾನು ಮುಸ್ತಾಕ್. ಇವರ ಹಸೀನಾ ಮತ್ತು ಇತರ ಕಥೆಗಳು ಎಂಬ ಕಥಾ ಸಂಕಲನಕ್ಕೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಲಭಿಸಿದೆ. ಇವರ ಈ ಕಥೆಗಳನ್ನ ದೀಪಾ ಬಸ್ತಿ ಎಂಬುವವರು ಹಾರ್ಟ್ ಲ್ಯಾಂಪ್ ಎಂಬ ಹೆಸರಲ್ಲಿ ಇಂಗ್ಲಿಷ್ಗೆ ಅನುವಾದಿಸಿದ್ದರು. ಮೇ 21ರಂದು ಲಂಡನ್ನಲ್ಲಿ ನಡೆದ ಸಮಾರಂಭದಲ್ಲಿ ಇವರಿಬ್ಬರನ್ನೂ ಸನ್ಮಾನಿಸಲಾಗಿದೆ. ಪ್ರಶಸ್ತಿ ಮೊತ್ತ 50,000 ಪೌಂಡ್ ಅನ್ನ ಲೇಖಕಿ ಮತ್ತು ಅನುವಾದಕಿಯ ನಡುವೆ ಹಂಚಲಾಗುವುದು ಎಂದು ಬೂಕರ್ ಪ್ರಶಸ್ತಿ ಮಂಡಳಿ ತಿಳಿಸಿದೆ. ಬೂಕರ್ ಪ್ರಶಸ್ತಿಯ ಅಂತಿಮ ಘಟ್ಟಕ್ಕೆ 6 ಕೃತಿಗಳು ಆಯ್ಕೆಯಾಗಿದ್ದವು. 2 ಫ್ರೆಂಚ್, 2 ಡ್ಯಾನಿಶ್, 1 ಇಟಲಿ, 1 ಕನ್ನಡ, 1 ಜಪಾನಿ ಭಾಷೆಯ ಅನುವಾದಿತ ಕೃತಿಗಳು ಆಯ್ಕೆಯಾಗಿದ್ದವು. ಅಂತಿಮ ಘಟ್ಟಕ್ಕೆ ಆಯ್ಕೆಯಾದ ಎಲ್ಲಾ ಕೃತಿಗಳ ಬರಹಗಾರರನ್ನ ಮತ್ತು ಅನುವಾದಕರನ್ನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಆಹ್ವಾನಿಸಲಾಗಿತ್ತು. ಕನ್ನಡ ಕೃತಿಗೆ ಇದೇ ಮೊದಲ ಬಾರಿಗೆ ಬೂಕರ್ ಪ್ರಶಸ್ತಿ ಲಭಿಸಿದೆ. ಈ ಹಿಂದೆ Mangalore ಮೂಲದ ಆಂಗ್ಲ ಲೇಖಕ ಅರವಿಂದ್ ಅಡಿಗ ಅವರಿಗೆ ಬೂಕರ್ ಪ್ರಶಸ್ತಿ ಲಭಿಸಿತ್ತು. 140 ಕೋಟಿ ಭಾರತೀಯರ ಪೈಕಿ ಬೂಕರ್ ಪ್ರಶಸ್ತಿ ಗೆದ್ದವರಲ್ಲಿ ಬಾನು ಮುಸ್ತಾಕ್ ಆರನೆಯವರು. ಈ ಮೊದಲು VS Naipaul, Salman Rushdie, Arundhati Roy, Kiran Desai ಮತ್ತು ಅರವಿಂದ್ ಅಡಿಗ ಅವರು ಈ ಪ್ರಶಸ್ತಿಗೆ ಭಾಜನರಾಗಿದ್ದರು. 1948ರಲ್ಲಿ ಹಾಸನದಲ್ಲಿ ಜನಿಸಿರುವ ಬಾನು ಮುಸ್ತಾಕ್ ಅವರು BSc LLB ಪದವೀಧರೆ. ಸದ್ಯ ಹಾಸನದಲ್ಲಿ ನ್ಯಾಯವಾದಿಯಾಗಿ ಅವರು ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರ ಹೆಜ್ಜೆ ಮೂಡಿದ ಹಾದಿ, ಬೆಂಕಿ ಮಳೆ, ಎದೆಯ ಹಣತೆ, ಸಫೀರಾ, ಬಡವರ ಮಗಳು ಹೆಣ್ಣಲ್ಲ ಎಂಬ ಕಥಾ ಸಂಕಲನಗಳು ಬಿಡುಗಡೆಗೊಂಡಿವೆ. ಕುಬ್ರಾ ಎಂಬ ಕಾದಂಬರಿ, ಇಬ್ಬನಿಯ ಕಾವು ಎಂಬ ಲೇಖನ ಸಂಕಲನ, ಒದ್ದೆ ಕಣ್ಣಿನ ಬಾಗಿನ ಎಂಬ ಕವನ ಸಂಕಲನ ಹಾಗೂ ಕೌಟುಂಬಿಕ ದೌರ್ಜನ್ಯ ಕಾಯಿದೆ ಎಂಬ ಕಾನೂನು ಮಾಹಿತಿಯ ಕೃತಿಗಳು ಬಿಡುಗಡೆಗೊಂಡಿವೆ. ಇವರ ಕರಿನಾಗರಗಳು ಎಂಬ ಕಥೆಯು 2003ರಲ್ಲಿ ಹಸೀನಾ ಎಂಬ ಹೆಸರಲ್ಲಿ ಚಲನಚಿತ್ರವಾಗಿದೆ. 2019ರಿಂದ 2023ರವರೆಗೆ ಪ್ರಕಟವಾದ ಇವರ ಕಥೆಗಳ ಅನುವಾದಿತ ಕೃತಿಯೇ ಹಾರ್ಟ್ ಲ್ಯಾಂಪ್. ಬಾನು ಮುಸ್ತಾಕ್ ಅವರಿಗೆ ಈಗಾಗಲೇ karnataka ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ದಾನಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಲಭಿಸಿದೆ. ಇವರು ಕನ್ನಡ, ಉರ್ದು, ದಖ್ನಿ, ಇಂಗ್ಲಿಷ್ ಭಾಷೆಯನ್ನು ಸರಾಗವಾಗಿ ಮಾತನಾಡಬಲ್ಲರು. ಕನ್ನಡಕ್ಕೆ ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ಟ ಬಾನು ಮುಸ್ತಾಕ್ ಅವರಿಗೆ sanmarga channel ಹಾರ್ದಿಕ ಅಭಿನಂದನೆಯನ್ನು ಸಲ್ಲಿಸುತ್ತದೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.